ಒಂದು ಘಟನೆ ನಡೀತು, ವಿಮಾನ ಅಪಘಾತ ಆಯಿತು. ನಾವೆಷ್ಟು ಬೌದ್ಧಿಕ ದಿವಾಳಿ ಆಗಿದ್ವಿ ಅನ್ಲಿಕ್ಕೆ ಯಾಕೆ ಆ ಮಾತು ಹೇಳ್ತಿದ್ದೀನಿ ಅಂದರೆ, ವಿಮಾನ ದುರಂತದಲ್ಲಿ ಒಂದು ಭಗವದ್ಗೀತೆ ಬುಕ್ ಸಿಕ್ತು, ನಮಗೂ ಗೌರವ ಇದೆ. ಆ ಬುಕ್ ಸುಟ್ಟಿಲ್ಲ, ದೇವರಿದ್ದಾನೆ, ಎಲ್ಲ ಜನ ಸತ್ತು ಹೋದ್ರು ಅಂತ ಹೇಳಿ ವೈದಿಕರು ಅದನ್ನು ಹಾರ್ಬಿಟ್ಟಿದ್ದಾರೆ. ನಾವು ಅದನ್ನ ಶೇರ್ ಮಾಡ್ತಿದ್ವಿ. ಅದರಲ್ಲಿ ಒಂದು ಬ್ಲಾಕ್ ಬಾಕ್ಸ್ ಇತ್ತಲ್ಲ, ಗೊತ್ತಾ? ಬ್ಲಾಕ್ ಬಾಕ್ಸ್ ಅಂತ ಒಂದಿರುತ್ತೆ. ಪೈಲಟು ಏನೇ ಚಟುವಟಿಕೆ ಮಾಡಿದ್ರು ಆ ಬ್ಲಾಕ್ ಬಾಕ್ಸ್ ಇರುತ್ತೆ. ಅದು ನೀರಲ್ಲಿ ಹೋದ್ರೂ ಮುಳುಗ, ತಿಂಗಳಿದ್ರು ಏನೂ ಆಗಲ್ಲ, ಬೆಂಕಿಯಲ್ಲಿ ಕೊತ ಕೊತ ಬೆಂಕಿ ಹಾಕಿದ್ರು ಏನಾಗಲ್ಲ. ಹಾಗಾದ್ರೆ ಭಗವದ್ಗೀತೆ ಶ್ರೇಷ್ಠ ಆಯಿತು, ಆ ಬ್ಲಾಕ್ ಬಾಕ್ಸ್ ಶ್ರೇಷ್ಠ ಆಯಿತು? ಯಾವ ಶ್ರೇಷ್ಠ? ಅನಿವಾರ್ಯ ಕಾರಣಕ್ಕೆ ಒಬ್ಬ ಮನುಷ್ಯನು ಬಿದ್ದ. ಅದನ್ನ ಹೇಳಿದ ನಿನ್ನೆ ಬಂದು, ಅದೇನು ಬ್ರೇಕ್ ಆಯಿತು, ನಾನು ಟೆರೆಸ್ ಮೇಲೆ ಬಿದ್ದೆ ಬದುಕಿದ ಅಂತ. ಹಂಗಂದ್ರೆ ಅವನೇ ಶ್ರೀಕೃಷ್ಣ ಆದ್ನ? ಈಗ ನಾಳೆಯಿಂದ ಹೋಗ್ಬಿಡ್ರಿ, ಏಡ್ಸಮ್ಮ ಚೌಡಮ್ಮ ಪ್ಲೇಗಮ್ಮ ಅಂತ ದೇವ್ರು ಕಟ್ಕೊಂಡ್ರು ನಾವೆಲ್ಲ. ಅವನೊಬ್ಬ ಬಿದ್ದನ ರಮೇಶ್ ದೇವ್ರು ಅಂತ ಶುರು ಮಾಡಿಬಿಟ್ರೆ ಅವ್ರಿಗೂ ಕಾಲು ಮುಗಿದು ಅವ್ರಿಗೂ ಕಾಣಿಕೆ ಕೊಡೋ ಜನ ನಮ್ಮ ಸಮಾಜದಲ್ಲಿ ಇದ್ದಾರೆ. ಹಾಗಾಗಿ ಮೌಢ್ಯತೆಗಳಿಂದ, ಕಂದಾಚಾರಗಳಿಂದ, ಜಾತೀಯತೆಯಿಂದ ಹೊರಗೆ ಬಂದು ಈ ರೀತಿಯಾದಂಥ ಆಲೋಚನೆಯನ್ನು ರಾಜಕಾರಣಿ ಮಾಡಿದ್ದೇ ಆದರೆ, ಮಠಗಳು ಮಾಡಿದ್ದೇ ಆದರೆ, ಬಸವ ಸಂಘಟನೆಗಳು ಮಾಡಿದ್ದೇ ಆದರೆ, ದಲಿತ ಸಂಘಟನೆಗಳೇ ಮಾಡಿದ್ದೇ ಆದರೆ, ಒಂದು ಒಳ್ಳೆ ಸೌಹಾರ್ದ ಸಮಾಜವನ್ನು, ಸೌಹಾರ್ದ ಜೊತೆಗೆ ಸಹಬಾಳ್ವೆ ಸಮಾಜವನ್ನು, ಜೊತೆಗೆ ಸಹಜ ಸಮಾಜವನ್ನು, ಈ ಮೂರು ಕೊಟ್ಟಂಥವ್ರು ಮಾನೀಯರು.